ನಮ್ಮ ಚೇಂಬರ್ಸ್ ಆಫ್ ಕಾಮರ್ಸ್ ಅವರಿಗೆ, ಉಡುಪಿ ಜಿಲ್ಲೆಯ ಚೇಂಬರ್ಸ್ ಆಫ್ ಕಾಮರ್ಸ್ ಮತ್ತು ನಮ್ಮ ಎಸ್ ಪಿ ಅವರಿಗೆ, ಪೊಲೀಸ್ ಇಲಾಖೆಯವರಿಗೆ, ಜಿಲ್ಲಾಡಳಿತಕ್ಕೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ತಳ್ಬಿಡಿ ತಳ್ಬಿಡಿ. ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ ತೊಳಿ.
ಯಾಕಂತಂದ್ರೆ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಪ್ರೈವೇಟ್ನವ್ರ ಜೊತೆ ಸೇರ್ಕೊಂಡು ಸಾಮಾಜಿಕ ಕಾಳಜಿ, ಸಾಮಾಜಿಕ ಬದ್ಧತೆಯನ್ನ ಇಟ್ಕೊಂಡು ಉಡುಪಿಯ ಜಿಲ್ಲೆ ಸಂಪೂರ್ಣವಾಗಿ ಸುರಕ್ಷಿತವಾಗಿರ್ಲಿ ಅಂತ ಅವರು ಬರೀ ವಾಣಿಜ್ಯೋದ್ಯಮಿಗಳಷ್ಟೇ ಆಗಿರದೆ ಒಂದು ಸಾಮಾಜಿಕ ಬದ್ಧತೆಯನ್ನ ಇಟ್ಕೊಂಡು ನಮ್ಮ ಜಿಲ್ಲೆಯ ವಿಶೇಷ ಕಾಳಜಿಯನ್ನ ತೆಗೆದುಕೊಂಡಿದ್ದಕ್ಕೆ ಅವ್ರಿಗೂ ಕೂಡ ವಿಶೇಷವಾಗಿ ಅಭಿನಂದಿಸ್ತೀನಿ. ಸುಮಾರು ಎರಡ್ನೂರ ಏಳು ಜಂಕ್ಷನ್ನಲ್ಲಿ ಜೊತೆಯಲ್ಲಿ ಆರ್ನೂರ ಇಪ್ಪತ್ತೊಂದು ಕ್ಯಾಮ್ರಾಗಳು, ಇನ್ನು ಹತ್ತು ಜಿಲ್ಲಾ ಗಡಿ ರಸ್ತೆಯಲ್ಲಿ ಇಪ್ಪತ್ತು ಸ್ವಯಂ ಚಾಲಿತ ಕ್ಯಾಮ್ರಾಗಳು. ಅಂದ್ರೆ ಒಂಥರ ಈ ಹದ್ದಿನ ಕಣ್ಣು ಇದ್ದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಯಾರೇ ಯಾವುದೇ ತರದ ಅಹಿತಕರನ ಘಟನೆ ಘಟನೆ ಆಗಬಾರ್ದು, ಯಾರು ಎಲ್ಲೂ ಕೂಡ ನಮ್ಮ ಹದ್ದನ್ನ, ನಮ್ಮ ಜಿಲ್ಲೆಯ ಹದ್ದನ್ನ ದಾಟಿದ್ರೆ, ಒಳಗಡೆ ಬಂದ್ರೆ, ಯಾರು ಬಂದಿದ್ದಾರೆ ನಿಮ್ಮನ್ನ ಕಾಯೋಕೆ, ನೋಡೋಕೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯಾದಂತ ಒಂದು ಸೆಟಪ್ ಅನ್ನ, ಸಿ ಸಿ ಕ್ಯಾಮ್ರಾನ ಎಲ್ಲ ಕಡೆ ಸುರಕ್ಷತೆಗಾಗಿ ನಾವು ಕೂರಿಸಿದೀವಿ. ಸೊ ಬಹಳ ಹೆಮ್ಮೆ ಅನ್ಸುತ್ತೆ ಇದು ರಾಜ್ಯದಲ್ಲಿನೇ ನನಗೆ ಎಸ್ ಪಿ ಅವರು, ನಮ್ಮ ಹರಿರಾಮ್ ಅವರು, ಯಾಕಂದ್ರೆ ಇನಿಷಿಯೇಟಿವ್ ತಗೊಂಡಿರೋದೇ ಹರಿರಾಮ್ ಅವ್ರಿಗೂ, ಅವ್ರಿಗೂ ಕೂಡ ವಿಶೇಷವಾದಂತ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅವರು ಹೇಳ್ತಾ ಇದ್ರು ಮತ್ತು ವಿಶೇಷವಾಗಿ ನನ್ನ ಗಮನಕ್ಕೂ ಇದೆ, ಇಡೀ ರಾಜ್ಯದಲ್ಲಿಯೇ ಇದು ಪ್ರಥಮ ಬಾರಿಗೆ ಈ ರೀತಿ ಆಗಿದೆ. ಈ ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗ್ಲಿ. ನಮ್ಮ ಉಡುಪಿ ಜಿಲ್ಲೆಯ ವಾಣಿಜ್ಯ ಉದ್ಯಮಿಯ ಈ ಸಂಘದವರ ಈ ಒಂದು ಕೆಲಸ ಶ್ಲಾಘನೀಯ, ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಮೇಡಮ್, ಇದು ಹೊರತುಪಡಿಸಿದರೆ ಈಗ ಮತ್ತೆ ದರ್ಶನ್ ಅವರಿಗೆ ಕೋರ್ಟ್ ಮತ್ತೆ ಇದು ಶಿಕ್ಷೆಗೆ ಘೋಷಣೆ ಮಾಡಿರೋದ್ರಲ್ಲಿ ಏನು ಹೇಳ್ತೀರಿ?
ಒಂಚೂರು ಕೈ ಡೌನ್ ಮಾಡಿ ಅಣ್ಣ.
ನೋಡಿ, ನ್ಯಾಯಾಲಯದ ತೀರ್ಪು, ಈಗ ನ್ಯಾಯಾಲಯ ತೀರ್ಪು ಕೊಟ್ಟಾದ್ಮೇಲೆ ನಾವೆಲ್ಲರೂ ಕೂಡ ಈ ದೇಶದ ಪ್ರಜೆಗಳಾಗಿ ಸಂವಿಧಾನದಲ್ಲಿ ವಿಶ್ವಾಸವನ್ನ ಇಟ್ಕೊಂಡವರು ತಲೆ ಬಾಗ್ಲೇಬೇಕು. ಇದಕ್ಕಿಂತ ಜಾಸ್ತಿ ನಾನು ಇದನ್ನ ಹೇಳಲಿಕ್ಕೆ ಬಯಸೋದಿಲ್ಲ. ಯಾಕಂದ್ರೆ ನ್ಯಾಯಾಲಯ ಒಮ್ಮೆ ತೀರ್ಪು ಕೊಟ್ಟಿದೆ, ನ್ಯಾಯವನ್ನ ದೊರಕಿಸಿಕೊಡ್ಲಿಕ್ಕೆ ಒಪ್ ಒಂದು ಕುಟುಂಬಕ್ಕೆ ತೀರ್ಪನ್ನ ಕೊಟ್ಟಿದೆ. ಸೊ ನ್ಯಾಯ ನ್ಯಾಯಾಲಯ ಏನ್ ಹೇಳುತ್ತೋ ಅದಕ್ಕೆ ಎಲ್ರು ಕೂಡ ತಲೆ ಬಾಗ್ಬೇಕು.
ಕೋಡೆ ನಿನ್ನೆ ಮತ್ತೆ ಇವರು ರಾಜಣ್ಣನ ಬದಲಿಗೆ ಅವರ ಮಗನಿಗೆ ರಾಜೇಂದ್ರ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ಕೊಡಬೇಕಂತ ಒಂದು ಸಮುದಾಯದವರು ಅವರ ಒಂದು ಆಗ್ರಹವನ್ನು ಮಾಡಿದ್ದಾರೆ. ಏನು ಮೇಡಮ್?
ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹೋರಾಟ ಮಾಡ್ಲಿಕ್ಕೆ ಅಧಿಕಾರ ಇದೆ. ಆದ್ರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನ್ ತೀರ್ಮಾನ ತಗುತ್ತೆ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ.
ಈಗ ಗೃಹಲಕ್ಷ್ಮಿ ಹಣ ಕೊಡಲಿಲ್ಲ ಅಂತ ಮತ್ತೆ ಕೂಗು ಕೇಳಿ ಬರ್ತದೆ, ನಿಮ್ಮ ತವರು ಊರಲ್ಲೇ ಕೇಳಿ ಬರ್ತದೆ.
ಇಲ್ಲ, ಗೃಹಲಕ್ಷ್ಮಿಯ ಜೂನ್ ಜುಲೈ ಹಣ ಬಿಡುಗಡೆ ಆಗಿದೆಯಲ್ಲ, ಬಿಡುಗಡೆ ಮಾಡಿ ನಾನು ಉಡುಪಿಗೆ ಬಂದಿದ್ದೀನಿ.
ಹ್ಮ್.
ನಾಲ್ಕು ದಿನದಿಂದ ಅಂದ್ರೆ ಇದೊಂದು ಐದು ಆರು ದಿನ ಆಯ್ತು ಬಿಡುಗಡೆ ಆಗಿ, ಎಲ್ಲರಿಗೂ ಆಗ್ತದೆ. ಜೂನ್ ಜೂನ್ ಹಣವನ್ನು ಕ್ಲಿಯರ್ ಮಾಡಿದ್ದೀನಿ.
ಹಬ್ಬದ ಸಂಭ್ರಮ
ಜುಲೈ ಹಣ ಇನ್ನೊಂದು ಹದಿನೈದು ದಿನ.
ಗಣೇಶ ಚ ಗಣೇಶ ಚತುರ್ಥಿಗೆ ಎಲ್ಲರಿಗೆ ಸಿಗುತ್ತೆ.
ಗಣೇಶ್ ಚತುರ್ಥಿಗೆ ಜುಲೈ ಹಣವನ್ನು ಬಿಡುಗಡೆ ಮಾಡ್ಬೇಕನ್ನುವಂಥ ಆಸೆ ನಾನು. ಈಗ ಜೂನ್ ಕ್ಲಿಯರ್ ಮಾಡಿದ್ದೀನಿ ವರಮಹಾಲಕ್ಷ್ಮಿಗೆ. ಗಣೇಶ್ ಚತುರ್ಥಿಗೆ ಜುಲೈ ಹಣವನ್ನು ಕ್ಲಿಯರ್ ಮಾಡಬೇಕು ಅಂತ ಆಸೆ. ನಮ್ಮ ಚೇಂಬರ್ಸ್ ಆಫ್ ಕಾಮರ್ಸ್ ಅವರು, ಉಡುಪಿ ಜಿಲ್ಲೆಯ ಚೇಂಬರ್ಸ್ ಆಫ್ ಕಾಮರ್ಸು ಮತ್ತು ನಮ್ಮ ಎಸ್ ಪಿ ಅವರಿಗೆ, ಪೊಲೀಸ್ ಇಲಾಖೆಯವರಿಗೆ, ಜಿಲ್ಲಾಡಳಿತಕ್ಕೆ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ತಳ್ಬೇಡಿ ತಳ್ಬೇಡಿ. ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ ತೊಳಿ.
ಯಾಕಂತಂದ್ರೆ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿ ಪ್ರೈವೇಟ್ನವ್ರ ಜೊತೆ ಸೇರ್ಕೊಂಡು ಸಾಮಾಜಿಕ ಕಾಳಜಿ, ಸಾಮಾಜಿಕ ಬದ್ಧತೆಯನ್ನ ಇಟ್ಕೊಂಡು ಉಡುಪಿಯ ಜಿಲ್ಲೆ ಸಂಪೂರ್ಣವಾಗಿ ಸುರಕ್ಷಿತವಾಗಿರ್ಲಿ ಅಂತ ಅವರು ಬರೀ ವಾಣಿಜ್ಯೋದ್ಯಮಿಗಳಷ್ಟೇ ಆಗಿರದೆ ಒಂದು ಸಾಮಾಜಿಕ ಬದ್ಧತೆಯನ್ನ ಇಟ್ಕೊಂಡು ನಮ್ಮ ಜಿಲ್ಲೆಯ ವಿಶೇಷ ಕಾಳಜಿಯನ್ನ ತೆಗೆದುಕೊಂಡಿದ್ದಕ್ಕೆ ಅವ್ರಿಗೂ ಕೂಡ ವಿಶೇಷವಾಗಿ ಅಭಿನಂದಿಸ್ತೀನಿ. ಸುಮಾರು ಎರಡ್ನೂರ ಏಳು ಜಂಕ್ಷನ್ನಲ್ಲಿ ಜೊತೆಯಲ್ಲಿ ಆರ್ನೂರ ಇಪ್ಪತ್ತೊಂದು ಕ್ಯಾಮ್ರಾಗಳು, ಇನ್ನು ಹತ್ತು ಜಿಲ್ಲಾ ಗಡಿ ರಸ್ತೆಯಲ್ಲಿ ಇಪ್ಪತ್ತು ಸ್ವಯಂ ಚಾಲಿತ ಕ್ಯಾಮ್ರಾಗಳು. ಅಂದ್ರೆ ಒಂಥರ ಈ ಹದ್ದಿನ ಕಣ್ಣು ಇದ್ದ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಯಾರೇ ಯಾವುದೇ ತರದ ಅಹಿತಕರನ ಘಟನೆ ಘಟನೆ ಆಗಬಾರ್ದು. ಯಾರು ಎಲ್ಲೂ ಕೂಡ ನಮ್ಮ ಹದ್ದನ್ನ, ನಮ್ಮ ಜಿಲ್ಲೆಯ ಹದ್ದನ್ನ ದಾಟಿದ್ರೆ, ಒಳಗಡೆ ಬಂದ್ರೆ, ಯಾರು ಬಂದಿದ್ದಾರೆ ನಿಮ್ಮನ್ನ ಕಾಯೋಕೆ, ನೋಡೋಕೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯಾದಂಥ ಒಂದು ಸೆಟಪ್ ಅನ್ನ, ಸಿ ಸಿ ಕ್ಯಾಮ್ರಾನ ಎಲ್ಲ ಕಡೆ ಸುರಕ್ಷತೆಗಾಗಿ ನಾವು ಕೂರಿಸಿದೀವಿ. ಸೊ ಬಹಳ ಹೆಮ್ಮೆ ಅನ್ಸುತ್ತೆ. ಇದು ರಾಜ್ಯದಲ್ಲಿನೇ ನನಗೆ ಎಸ್ ಪಿ ಅವರು, ನಮ್ಮ ಹರಿರಾಮ್ ಅವರು, ಯಾಕಂದ್ರೆ ಇನಿಷಿಯೇಟಿವ್ ತಗೊಂಡಿರೋದೇ ಹರಿರಾಮ್ ಅವ್ರಿಗೂ, ಅವ್ರಿಗೂ ಕೂಡ ವಿಶೇಷವಾದಂತ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅವರು ಹೇಳ್ತಾ ಇದ್ರು ಮತ್ತು ವಿಶೇಷವಾಗಿ ನನ್ನ ಗಮನಕ್ಕೂ ಇದೆ, ಇಡೀ ರಾಜ್ಯದಲ್ಲಿಯೇ ಇದು ಪ್ರಥಮ ಬಾರಿಗೆ ಈ ರೀತಿ ಆಗಿದೆ. ಈ ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗ್ಲಿ. ನಮ್ಮ ಉಡುಪಿ ಜಿಲ್ಲೆಯ ವಾಣಿಜ್ಯ ಉದ್ಯಮಿಯ ಈ ಸಂಘದವರ ಈ ಒಂದು ಕೆಲಸ ಶ್ಲಾಘನೀಯ. ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಮೇಡಮ್, ಇದು ಹೊರತುಪಡಿಸಿದರೆ ಈಗ ಮರ್ಸಾ ದರ್ಶನ್ ಅವರಿಗೆ ಕೋರ್ಟ್ ಮತ್ತೆ ಇದು ಶಿಕ್ಷೆಗೆ ಘೋಷಣೆ ಮಾಡಿರುವಂಥದ್ದು ಏನು ಹೇಳ್ತೀರಿ?
ಒಂಚೂರು ಕೈ ಡೌನ್ ಮಾಡಿ ಅಣ್ಣ.
ನೋಡಿ, ನ್ಯಾಯಾಲಯದ ತೀರ್ಪು, ಈಗ ನ್ಯಾಯಾಲಯ ತೀರ್ಪು ಕೊಟ್ಟಾದ್ಮೇಲೆ ನಾವೆಲ್ಲರೂ ಕೂಡ ಈ ದೇಶದ ಪ್ರಜೆಗಳಾಗಿ ಸಂವಿಧಾನದಲ್ಲಿ ವಿಶ್ವಾಸವನ್ನ ಇಟ್ಕೊಂಡವರು ತಲೆ ಬಾಗ್ಲೇಬೇಕು. ಇದಕ್ಕಿಂತ ಜಾಸ್ತಿ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಯಾಕಂದ್ರೆ ನ್ಯಾಯಾಲಯ ಒಮ್ಮೆ ತೀರ್ಪು ಕೊಟ್ಟಿದೆ, ನ್ಯಾಯವನ್ನ ದೊರಕಿಸಿಕೊಡ್ಲಿಕ್ಕೆ ಒಪ್ ಒಂದು ಕುಟುಂಬಕ್ಕೆ ತೀರ್ಪನ್ನ ಕೊಟ್ಟಿದೆ. ಸೊ ನ್ಯಾಯ ನ್ಯಾಯಾಲಯ ಏನ್ ಹೇಳುತ್ತೋ ಅದಕ್ಕೆ ಎಲ್ಲರೂ ಕೂಡ ತಲೆ ಬಾಗಬೇಕು.
ಕೋಡೆ ನಿನ್ನೆ ಮತ್ತೆ ಇವರು ರಾಜಣ್ಣನ ಬದಲಿಗೆ ಅವರ ಮಗನಿಗೆ ರಾಜೇಂದ್ರ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ಕೊಡಬೇಕಂತ ಒಂದು ಸಮುದಾಯದವರು ಅವರ ಒಂದು ಆಗ್ರಹವನ್ನು ಮಾಡಿದ್ದಾರೆ. ಏನು ಮೇಡಮ್ ಇದು?
ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಹೋರಾಟ ಮಾಡ್ಲಿಕ್ಕೆ ಅಧಿಕಾರ ಇದೆ.
ಅದು ನಮ್ಮ ಪಕ್ಷ ಹೈಕಮಾಂಡ್ ಕೆಲಸ. ಹೈಕಮಾಂಡ್ ಏನು ತೀರ್ಮಾನ ತಗುತ್ತೆ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ.
ಈಗ ಗೃಹಲಕ್ಷ್ಮಿ ಹಣ ಕೊಡಲಿಲ್ಲ ಅಂತ ಮತ್ತೆ ಕೂಗು ಕೇಳಿ ಬರ್ತದೆ, ನಿಮ್ಮ ತವರು ಊರಲ್ಲೇ ಕೇಳಿ ಬರ್ತದೆ.
ಇಲ್ಲ, ಗೃಹಲಕ್ಷ್ಮಿಯ ಜೂನ್ ಜುಲೈ ಹಣ ಬಿಡುಗಡೆ ಆಗಿದೆಯಲ್ಲ, ಬಿಡುಗಡೆ ಮಾಡಿ ನಾನು ಉಡುಪಿಗೆ ಬಂದಿದ್ದೀನಿ.
ಹ್ಮ್.
ನಾಲ್ಕು ದಿನದಿಂದ ಅಂದರೆ ಇದೊಂದು ಐದು ಆರು ದಿನ ಆಯಿತು ಬಿಡುಗಡೆ ಆಗಿ, ಎಲ್ಲರಿಗೂ ಕ್ರೆಡಿಟ್ ಆಗಿದೆ. ಜೂನ್ ಜೂನ್ ಹಣವನ್ನು ಕ್ಲಿಯರ್ ಮಾಡಿದ್ದೀನಿ.
ಹಬ್ಬದ ಸಂಭ
ಜುಲೈ ಹಣ ಇನ್ನೊಂದು ಹದಿನೈದು ದಿನ.
ಗಣೇಶ ಚ ಗಣೇಶ ಚತುರ್ಥಿಗೆ ಎಲ್ಲರಿಗೆ ಸಿಗುತ್ತೆ.
ಗಣೇಶ್ ಚತುರ್ಥಿಗೆ ಜುಲೈ ಹಣವನ್ನು ಬಿಡುಗಡೆ ಮಾಡ್ಬೇಕನ್ನುವಂಥ ಆಸೆ ನಾನು. ಈಗ ಜೂನ್ ಕ್ಲಿಯರ್ ಮಾಡಿದ್ದೀನಿ ವರಮಹಾಲಕ್ಷ್ಮಿಗೆ, ಗಣೇಶ್ ಚತುರ್ಥಿಗೆ ಜುಲೈ ಹಣವನ್ನು ಕ್ಲಿಯರ್ ಮಾಡಬೇಕು ಅಂತ ಆಸೆ.
ಹ್ಮ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.